ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಕಿರಣ್ ರಾಜ್ ಅವರನ್ನ ಆಲ್ಮೋಸ್ಟ್ ಎಲ್ಲರೂ ತುಂಬ ಕ್ಯೂಟ್ ಆಗಿ, ಲವರ್ ಬಾಯ್ ಆಗಿ, ತುಂಬ ಹುಡುಗಿಯರಿಗೆ ಇಷ್ಟ ಆಗೋ ಥರ ತುಂಬ ಸೀರಿಯಲ್ಗಳಲ್ಲಿ ನಾವು ನೋಡಿರ್ತೀವಿ. ಬಟ್ ಫೈಟ್ ಮಾಡಿರುವಂಥ ಕಿರಣ್ ರಾಜ್ ತುಂಬ ಒಂದು ಊರಿಗೋಸ್ಕರ ಹೋರಾಡುವಂಥ ಕಿರಣ್ ರಾಜ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು. ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ಫೈಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಡುಯೆಟ್ ಡುಯೆಟ್ ಆಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಾರೆ ಅನ್ಸುತ್ತೆ. ಹುಡುಗಿರು ಜಾಸ್ತಿ ಹಿಂದೆ ಬಿದ್ದು ಬಿದ್ದು ಹೀರೋಯಿನ್ ಹತ್ರ ಜಾಸ್ತಿ ಹೋಗಲ್ಲ ಅನ್ನೋ ಥರದಲ್ಲಿ ನನ್ಗೆ ಅನಿಸ್ತಾ ಇತ್ತು. ಮೂವಿ ತುಂಬ ಚೆನ್ನಾಗಿ ಬಂದಿದೆ ಪ್ರಸಿದ್ಧ ಅವರ ಡೈರೆಕ್ಷನಲ್ಲಿ. ಆ್ಯಂಡ್ ಸುರೇಖಾ ಮತ್ತು ರಾಕೇಶ್ ಅವರು, they both are new entry to the cinema. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋದು ಅಂತ ಅನ್ನಿಸ್ತಾ ಇಲ್ಲ. Overall it's a good movie. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. And all the very best to the whole team. Thank you.